Very naughty boy on the set, ಯಾಕಂದ್ರೆ ಅವರು ತುಂಬ ಸೀರಿಯಸ್ ಆಗಿ ಕೆಲಸ ಮಾಡ್ತಾರೆ, ಹಿಂದೆ ಏನಾದ್ರು ಮಾಡ್ತಾ ಇರ್ತಾನೆ. But I am happy today is like I feel I have have a feel like a motherly feel ನಾವು. So I am so happy for ಇವನೊಳಗೆ ಇದೆಲ್ಲ ಇದೆಯಾ ಅಂತ ಈಗ I am surprised to ಅಂದರೆ congratulate the entire team. You work so hard, because ಅಂದರೆ ಸೋರ್ಸ್ ಇಲ್ಲದೆ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಪಾಕೆಟ್ ಮನಿನ ಇಟ್ಕೊಂಡು, ಮನೆಯೆಲ್ಲ ಸ್ವಲ್ಪ ದುಡ್ಡು ತಗೊಂಡು ಒಂದು ಸಿನಿಮಾ ಮಾಡೋದು ಕಷ್ಟ. But the good thing is they didn't make a short film, they made a pitch. ಹಾಗಾದರೆ ಪ್ರೊಡ್ಯೂಸರ್ ಹುಡುಕ್ತಾ ಇದ್ದಾರೆ ಅಂತ ಅರ್ಥ. So try to help that first for this team. ತುಂಬ ಚೆನ್ನಾಗಿ ಮಾಡಿದ್ದಾರೆ. Congratulate everything once again. ಒಳ್ಳೇದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನಾಯಕ್ ಅಂತ. ಆಗಲೇ ಒಂದು ಶೋ ನೋಡಿದೆ, ತುಂಬ ಇಷ್ಟ ಆಯಿತು. ಆಗಲೇ ಮಾತಾಡೋಣ ಅಂದ್ಕೊಂಡೆ, ಏನೋ ಕಾರಣಾಂತರದಿಂದ ಮಾತಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಈ ಸಿನಿಮಾ ಒಳಗಡೆ ನಾನು ಪಾರ್ಟೆ. ಅಂದರೆ ಆ್ಯಕ್ಚುಲಿ ಏನಾಯಿತು, ಈ ಸಿನಿಮಾ ಮಾಡುವಾಗ ಕರೆದಿದ್ರು, ನಂದೇನೋ ಬೇರೆ ಕಾರಣಾಂತರಗಳಿಂದ ಮಾಡ್ತಿರ್ಲಿಲ್ಲ. ಆ, ಈ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಯಿತು, ನಾನು ಇದರಲ್ಲಿ ಇರಬೇಕಿತ್ತು ಅಂತಂದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ರೆ, ಡೈರೆಕ್ಷನ್ನು ಚೆನ್ನಾಗಿ ಮಾಡಿದ್ದಾರೆ. ಆ, ಖುಷಿ ಆಯ್ತು ಸಿನಿಮಾ ನೋಡಿ. ಅಂದರೆ ಇದು ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದಾರೆ. ಅಂದರೆ ಶಾರ್ಟ್ ಫಿಲ್ಮ್ ಒಳಗಡೆ ಪ್ಯಾನ್ ಇಂಡಿಯಾ ಥರ ಮಾಡಿದ್ದಾರೆ. ಈ ಥರ ಮೇ ಬಿ ಯಾರೂ ಮಾಡಿರ್ಲಿಕ್ಕಿಲ್ಲ, ಇವರೇ ಮಾಡಿದ್ದು. ಖುಷಿ ಆಯಿತು, ತುಂಬ ಖುಷಿ ಆಯಿತು. ಮ್ಯೂಸಿಕ್ ಮಾತ್ರ ಸೈಕ್ ಆಗಿ ಮಾಡೋರೆ, <laughs> ಸೈಕ್ ಆಗಿದೆ. ಚೇತನ್ ಸರ್ ಅವರು ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಕ್. ಇವಾಗ ಬಂದ್ರು. ಓವರಾಲ್ ಸಿನಿಮಾ ಚೆನ್ನಾಗಾಗಿದೆ. ಇದು ಇನ್ನೊಂದು ಸ್ವಲ್ಪ ದಿನದಲ್ಲಿ ದೊಡ್ಡ ಸಿನಿಮಾ ಆಗುತ್ತೆ, ಅದರಲ್ಲಿ ನಾವು ಇರ್ತೀವಿ. ಆ, ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಸಿನಿಮಾನ. Thank you.
ಅಣ್ಣಂಗೆ ಯಾಕೆ ಸ್ಪೆಷಲ್ ಅಂತಂದರೆ, ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತಿಗೆ ಇದ್ದಾರೆ ಇಲ್ಲಿ. This is the first time they are watching. ಅಂದರೆ ಅವ್ರ ಮಗ ಡೈರೆಕ್ಷನ್ ಮಾಡಿರೋದು ನೋಡಿ, ಅಂದರೆ ನಾನೇ ಪ್ರೊಡ್ಯೂಸ್ ಮಾಡಿರೋದ್ರಿಂದ. Thank you so much. ನಿಮ್ಮ ಸಪೋರ್ಟ್ ಇಲ್ದಲೆ ಆಗ್ತಿರ್ಲಿಲ್ಲ ಇದು. Yes, will make proud. Love you so much. Daddy miss ಮಾಡ್ತಾ ಇದ್ದೀನಿ, ಖಂಡಿತ ಹೇಳ್ತಾ ಇದ್ದೀನಿ. ಇವನು ಮಾಡೋದೆಲ್ಲ ಡಿಫ್ರೆಂಟಾಗೇ ಇದೆ, ಫಸ್ಟಿಂದನೂ ಡಿಫ್ರೆಂಟೇ. ನಮ್ಮ ಅಣ್ಣ ಬೇರೆ ಥರ ಜಾನರ್ಸ್ ಎಲ್ಲ ಇರ್ತಾನೆ ಯಾವಾಗಲೂ. ಸೊ ಅವ್ನಿಗೆ ಅನ್ಸಿದ್ದೆ ಮಾಡಿದ್ದಾನೆ, ಬಟ್ ಇದಕ್ಕಿಂತ ಚೆನ್ನಾಗಿ ಇನ್ನು ವರ್ಕ್ ಮಾಡಿ ಎಲ್ಲರಿಗೂ ಪ್ರೌಡ್ ಮಾಡ್ತಾನೆ ಅಂತೇಳಿ ಅನ್ಕೊಂತೀನಿ. ಶಿವಗಣೇಶ್ ಸರ್ ನಿಮ್ಮಿಂದ ತುಂಬ ಕಲ್ತಿದ್ದಾನೆ ಸರ್, ನಮ್ಮ ಹತ್ರ ತುಂಬ ಹೇಳಿದ್ದಾನೆ. Thank you so much sir ಬಂದಿದ್ದಕ್ಕೆ. ಆ್ಯಂಡ್ ಯಾ, ಎಲ್ಲರಿಗೂ thank you so much. And ಮೊದಲನೇದಾಗಿ ನನ್ನ ಟೀಮ್ಗೆ, ಎಲ್ಲರೂ ಇಲ್ಲಿದ್ದಾರೆ. ಅಫ್ರೀದ್ ಅಂತ ಹೇಳಿ, ಹನುಮಂತು ಬ್ರೋ, ಆಮೇಲೆ ಪ್ರಮೋದ್ ಅವರು, ಪ್ರಜ್ವಲ್ and Abhi bro and Chetan bro and Chetan bro music, <laughs> yeah, ಅವರೊಬ್ರು. ಮತ್ತು ನಮ್ಮ ಜೊತೆ ವರ್ಕ್ ಮಾಡಿರೋದ್ರಲ್ಲಿ ಧೀರಾ ಸುಜಲ್ ಅಂತ ಹೇಳಿದ್ದಾನೆ. ಆ್ಯಂಡ್ ಫಾರೂಕ್ ಬೈ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರು ಇಲ್ಲ ಇಲ್ಲಿ. ಫಾರೂಕ್ ಬೈಗೂ thank you so much. And ಇನ್ನು ಮಿಸ್ಸಿಂಗ್ ಯಾರಲ್ಲಿ? ಆಕಾಶ್ ಗಾಂಧಿ ಬ್ರೋ, ಧನುಷ್ ಬ್ರೋ ಎಲ್ಲರೂ ಇದ್ದಾರೆ. Thank you so much for the team. Yeah, we did it. ಪಿಚ್ಗೆ ಅಂತ ಮಾಡಿ ಪ್ರೀಮಿಯಂ ಮಾಡ್ತಿದ್ದೀವಿ. Will do, yeah, that's for sure. ಇನ್ನೂ ದೊಡ್ಡ ಮೂವಿ ಮಾಡೋಣ ಖಂಡಿತ. Thank you so much, thank you so much everyone.
Camera work ಆಗಲಿ ಮತ್ತು ಡ್ರೋನ್ ಶಾಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಸಹ ಕಲಾವಿದರು ನಮ್ಮ ಸಣ್ಣಹಳ್ಳಿಯಲ್ಲಿ ಕಲ್ತವ್ರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅವ್ರವ್ರ ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ, ಎಷ್ಟೆಷ್ಟು ಬೇಕು ಅಷ್ಟಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಶಾರ್ಟ್ ಫಿಲ್ಮ್ ತುಂಬ ಚೆನ್ನಾಗಿದೆ. ಮುಂದೆ ಈ ಟೀಮಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ಆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದೀರಿ, ಇಲ್ಲಿಗೆ ನಿಲ್ಲಿಸಬೇಡಿ. ಏನೇ ಕಷ್ಟ ಆದರೂ ಮುಂದೆ ಹೋಗ್ತಿದ್ರೆ ಚೆನ್ನಾಗಾಗುತ್ತೆ. ನಿಮ್ಮಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ಅಂತ. ಡೈರೆಕ್ಟ್ರು ತುಂಬ ವರ್ಕ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ತುಂಬ ಚೆನ್ನಾಗಿದೆ. ಮತ್ತು ಹನುಮಂತ್ ಅವರಾಗಲಿ, ಅವರು ಅವ್ರ ಹೆಸರು ಗೊತ್ತಾಗಲಿಲ್ಲ, ಹಾಂ, ಅಭಿ ಅಂತ. ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಫೇಕ್ ಅಂತ ಅನಿಸಿಲ್ಲ ಅವರ ಆ್ಯಕ್ಟಿಂಗು. ಮತ್ತು ಎಡಿಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ ಎಡಿಟಿಂಗು. ಮತ್ತು ಮ್ಯೂಸಿಕ್ ಬೆಂಕಿ. ನನಗೆ ಇದು ಯಾವುದು ಗೋಸ್ಟಲ್ಲಿ ಬರುತ್ತಲ್ಲ ಮ್ಯೂಸಿಕ್, ಆ ಫೀಲ್ ಕೊಡ್ತಿತ್ತು. ತುಂಬ ಚೆನ್ನಾಗಿದೆ. ಆ, ಚಿಕ್ಕ ಪ್ರಯತ್ನ ಅಂತ ಅನ್ನಿಸ್ತಿಲ್ಲ, ಒಂದು ದೊಡ್ಡ ಹೆಜ್ಜೆ ಇಟ್ಟಿದ್ದೀರಾ ಅಂತ ಅನಿಸ್ತಿದೆ. ಕಾಯ್ತಿದ್ದೀವಿ ಮುಂದಿನ ನಿಮ್ಮ.
ಆ, ಅಮ್ಮ ಪ್ಲೀಸ್ ಬನ್ನಿ ಬನ್ನಿ ಅಮ್ಮ, ಅಲ್ಲೇ ಮಾತಾಡ್ತೀರಾ?
ಎಲ್ರಿಗೂ ನಮಸ್ಕಾರ. ಆ, ನಾನು ಈ ಥರ ಫಸ್ಟ್ ಟೈಮು ಅಂದರೆ ಒಂದು ಶಾರ್ಟ್ ಸಿನಿಮಾ ಅಂತ ಹೇಳ್ಬಾರ್ದು, ಬಟ್ it's like ಒಳ್ಳೆ ಫೀಚರ್ ಫಿಲಮ್ಗೆ ಒಳ್ಳೆ ಕಾನ್ಸೆಪ್ಟ್. ಭಾಳ ಖುಷಿ ಆಯಿತು. ಅಂದರೆ ಒಂದು ಒಳ್ಳೆ ಕ್ಯೂರಿಯಾಸಿಟಿ ಇದೆ. ಆ, ಆ, ನೋಡ್ತಾ ನೋಡ್ತಾ ನೆಕ್ಸ್ಟ್ ಏನಾಗಬಹುದು, then ಏನೋ ಇರುತ್ತೆ. ಅಂದರೆ ನೋಡ್ತಾ ಇದ್ರೆ ಓಕೆ, ಸಮಥಿಂಗ್ is there, ಮತ್ತೆ ನೆಕ್ಸ್ಟ್ ಏನು ಆಗಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿನೂ ಆ ಒಂದು ಕಥೆಯಲ್ಲಿ ಇದೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹನುಮಂತು ನಮ್ಮ ಕ್ಲೋಸ್ ಗೆಳೆಯ ಹೇಳ್ಬೇಕಂದ್ರೆ ತುಂಬ ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ತುಂಬ ಖುಷಿ ಆಯಿತು ಹನುಮಂತು. ಆ್ಯಂಡ್ thanks ನನಗಿಲ್ಲಿ ಕರೆದಿದ್ದಕ್ಕೆ. And all the best to team, whole team. ಒಳ್ಳೇದಾಗಲಿ ಅಂತ ನಾನು ಆ, ಬಯಸ್ತೀನಿ ಅಷ್ಟೇ. ನಾನು ತುಂಬ ಹೇಳೋಕ್ಕೆ ಹೋಗಲ್ಲ. ಸೊ ನೆಕ್ಸ್ಟ್ ಆ್ಯಕ್ಚುಲಿ ಈ ಥರ ಒಂದು ಕಾನ್ಸೆಪ್ಟ್ ಬೆಳಿಬೇಕು ಕನ್ನಡ ಇಂಡಸ್ಟ್ರಿಲಿ, ಈ ಥರ ಒಂದು ಕಲಾವಿದರು ಬರಬೇಕು ಕನ್ನಡ ಫಿಲಮ್ ಇಂಡಸ್ಟ್ರಿ ಅಂತ ನಾವು ಒಂದು ಇಷ್ಟಪಡ್ತೀವಿ. ಯಾಕಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ನಮ್ಮ ಕನ್ನಡದಲ್ಲಿರೋ ಕಲಾವಿದರು ಎಲ್ಲೋ ಒಂದು ಕಡೆ ಎಲ್ಲೋ ಮುಚ್ಚೋಗಿದ್ದಾರೆ, ಅವರೆಲ್ಲ ಆಚೆ ಬರಬೇಕು. ಸೊ ಅದು ನಮ್ಮ ಆಸೆ. ಕನ್ನಡ ಇಂಡಸ್ಟ್ರಿ ಬೆಳೆದ್ರೆ ನಾವೆಲ್ಲರೂ ಬೆಳೆದಂಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.
Hoysala Avinash sir ಅವರು,
ಆ, ಎಲ್ಲರಿಗೂ ನಮಸ್ಕಾರ. ಆ, ಹನುಮಂತು ಆ್ಯಂಡ್ ಟೀಮ್ ಗೊತ್ತಾಗಿದ್ದು ರೀಸೆಂಟ್ ಆಗಿಂದ. ನೈನ್ಟೀನ್ ಮಿನಿಟ್ಸ್ ಏನು ಮೂವಿ ಕೊಟ್ಟಿದ್ದಾರೋ, ಕ್ಯೂರಿಯಾಸಿಟಿ ಕೊಟ್ಟಿದ್ದಾರೆ, let it go for one eighty minutes. They have the all strength to go for one eighty minutes. All the best to team. God bless you.
Raghanna ಮಾತಾಡ್ಬೇಕು. Thank you Hanumanthu. ಕೈ ಮುರಿದೋಗಿದೆ, ಏನು ಮಾತಾಡಲಿ? ಅದಕ್ಕೆ ಮೂಲೆ ಕೈ ಕಾಣಬಾರ್ದು.
Mansur, Mansur ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಅಂತ. ಆ, ವೇದಿಕೆ ಮೇಲಿರೋರಿಗೆ ಕಂಗ್ರ್ಯಾಚುಲೇಷನ್ಸ್. ಭಾಳ ಅದ್ಭುತವಾದ ಕಂಟೆಂಟನ್ನು ಮಾಡಿದ್ದೀರಾ ಸರ್. ಹತ್ತೊಂಬತ್ತು ನಿಮಿಷ ಹೋಗಿದ್ದು ಗೊತ್ತಾಗಲಿಲ್ಲ ನಮಗೆ. ನಾವು ಕೂತಿದ್ವಿ, ಹತ್ತೊಂಬತ್ತು ನಿಮಿಷ ಆಯ್ತಾ, ಮುಗೀತಾ, ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅಂದ್ಕೊಂಡ್ವಿ. ಸೊ ವೆರಿ ನೈಸ್ ಕಂಟೆಂಟ್, ಚೆನ್ನಾಗಿದೆ. ಆದಷ್ಟು ಬೇಗ ಒಳ್ಳೆ ಸಿನಿಮಾ ಮಾಡಿ, ದೊಡ್ಡ ಸಿನಿಮಾ ಮಾಡಿ, ಇದೇ ತಂಡನ ಇಟ್ಕೊಳ್ಳಿ. ಚೆನ್ನಾಗಿದೆ ನಿಮ್ಮ ಟೀಮ್ ಆಗಲಿ, ಟೀಮ್ ಎಫರ್ಟ್ಸ್ ಆಗಲಿ, ನೈಸ್, ಚೆನ್ನಾಗಿದೆ. ಒಬ್ಬೊಬ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹನುಮಂತು ಒಳ್ಳೇದಾಗಲಿ, ಇದು ಬಿಗಿನಿಂಗ್ ಅಷ್ಟೇ ಹನುಮಂತು. ಹನುಮಂತನ ಮುಂದಿನ ವರ್ಷ ನೀವೆಲ್ಲ ಎಲ್ಲೋ ಇಟ್ಟಿರ್ತೀರ. ಒಳ್ಳೇದಾಗಲಿ, ಇಡೀ ಟೀಮ್ನು ನಿಮ್ಮ ಜೊತೆಲೆ ಕರ್ಕೊಂಡು ಹೋಗಿ ಹಂಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you sir, thank you.
ಆ, ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಹತ್ತೊಂಬತ್ತು ನಿಮಿಷ ಹೆಂಗೋಯ್ತು ಅಂತ ಗೊತ್ತಾಗಿಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮು ಈ ಚೇಸಿಂಗ್ ಎಲ್ಲ ಈ ಥರ ಎಲ್ಲ ಟ್ರೈಲರ್ ಅಂತ ಈ ಥರ ತೋರಿಸಿರೋದು ಕನ್ನಡ ಇಂಡಸ್ಟ್ರಿ. ನನ್ನ ನಾನು ನನ್ನ ಕಡೆಯಿಂದ ಹೇಳ್ತೀನಿ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಡಿಲೇ ಆಗೋದು ಬೇಡ, ಆದಷ್ಟು ಬೇಗ ಬಿಗ್ ಸ್ಕ್ರೀನಿಗೆ ಬಂದಂತ ತುಂಬ ಕಾಯ್ತಾ ಇದ್ದೀನಿ. Thank you so much.
ಆ, ಆ, ನಮ್ಮ ಇನ್ನೊಂದು ಸಿನಿಮಾದ ಪ್ರೊಡ್ಯೂಸರ್ ಸರ್ ಕೂಡ ಇಲ್ಲಿದ್ದಾರೆ. ಆ, ಸರ್, ನೀವು ನಿಮ್ಮ ಅಭಿಪ್ರಾಯನ ಹಂಚ್ಕೊಳ್ಬೇಕು, ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಮಸ್ಕಾರ, ನಾನು ಪ್ರಸನ್ನ ಅಂತ. ಆ, ಸಿನಿಮಾ ಎಲ್ಲರಿಗೂ ತುಂಬ ಖುಷಿ ಕೊಡುತ್ತೆ. ಆ, ಆ, ಏನು ಚಿತ್ರದ ಹೆಸರಿದೆಯಲ್ಲ, ಚೇಜ್ ಫಾರ್ ಕೋಡ್ ಅಂತೇಳಿ, ಪ್ರತಿ frame to frame, scene to scene ಅದು ಹಾಗೆ ನಮ್ಮನ್ನು ಚೇಸ್ ಮಾಡ್ತಾ ಹೋಗುತ್ತೆ. ಯಾರೋ ಒಬ್ಬರು ಅದು ಕೋಡ್ಗೋಸ್ಕರ ಬರ್ತಾರೆ, ಕೋಡ್ದಿಂದ ಅವನು ವಿಲನ್ ಚೇಸ್ ಮಾಡ್ತಾನೆ, ಅಲ್ಲಿಂದ ಡ್ರೋನ್ ಇವ್ರನ್ನ ಚೇಸ್ ಮಾಡ್ತಾ ಇರುತ್ತೆ, ಇವ್ರನ್ನ ನಾವು ಚೇಸ್ ಮಾಡ್ತಾ ಇರ್ತೀವಿ. ಇದೇ ಕತೆ. ಆ ಕೋಡ್ ಏನಂತಂದರೆ ಈ ಮುನ್ ಮುಂಬರುವಂಥ ಕತೆ. ನಾವು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ. ಸೊ ಇಲ್ಲಿರೋ ಈ ಏನು ನೀವು ಸ್ಕ್ರೀನ್ ಮೇಲೆ ನೋಡ್ತಿರಲ್ಲ, ಅದೆಲ್ಲ ನಮ್ಮೆಲ್ಲರ ಆಸೆ, ನಮ್ಮೆಲ್ಲರ ಕನಸು. ಇದು ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬರ್ತೀವಿ. ನಿಮ್ಮ ಸಹಕಾರ, ಆ, ಪ್ರೋತ್ಸಾಹ ಹೀಗೆ ಇದ್ದರೆ ನಾವು ದೊಡ್ಡ ಮಟ್ಟದಲ್ಲಿ ಹೋಗ್ತೀವಿ. ಅದು ನಿಮ್ಮ ಜವಾಬ್ದಾರಿ. ನಿಮ್ಮ ಜವಾಬ್ದಾರಿನ ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. Thank you so much.
ಎಲ್ರಿಗೂ ರಿಯಲಿ ಹೃದಯಪೂರ್ವಕ ಧನ್ಯವಾದ. ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಕ್ಕೆ. ಏನು ಹೇಳಬೇಕೋ ಗೊತ್ತಿಲ್ಲ. ಮಾಡಿದ್ದೀವಿ ತುಂಬ ಪ್ರೀತಿಯಿಂದ, ಕಷ್ಟಪಟ್ಟು ಅಂತ ಏನಲ್ಲ, ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದೀವಿ, ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀವಿ. ಇನ್ನೂ ಹೆಚ್ಚೆಚ್ಚು ಮಾಡೋ ಆಸೆ ನಮಗೆ ತುಂಬ ಆಸೆ ಇದೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಮಾಡ್ತೀವಿ. ಆ, ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟ್ರೆ <clears throat> Afridi Zeeshan. So ನಮ್ಮ ಟೀಮು, ಟೀಮ್ನವರೆಲ್ಲ ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ವಿ ಎಲ್ಲರೂ. ನಾವು ಬರೀ ಸ್ಕ್ರೀನ್ ಮೇಲೆ ಅಷ್ಟೇ ಬರದೆ ಸ್ಕ್ರೀನ್ ಹಿಂದ್ಗಡೆನೂ ನಾವೆಲ್ಲರೂ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ವಿ. ಅದಕ್ಕೆ ನೀವೆಲ್ಲರೂ ನಿಮ್ಮ ನಿಮ್ಮ ಒಪಿನಿಯನ್ನ ಹೇಳಿದ್ರಿ, ತುಂಬ thank you. ಇವಾಗ ನಮ್ಮ ಡೈರೆಕ್ಟ್ರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ತೆ.
ಆ್ಯಕ್ಚುಲಿ ನಮಸ್ತೆ. ಇದು ನಾನು ಸ್ವಲ್ಪ ಮಾತಾಡಲ್ಲ ಜಾಸ್ತಿ, ಬಟ್ ಏನಂದರೆ ಒಂದು ದೊಡ್ಡ ಸಿನಿಮಾ ಸ್ಕ್ರಿಪ್ಟ್ ಬರೀಬೇಕಾದ್ರೆ ಅದನ್ನು ಚಿಕ್ಕದಾಗಿ ಹೆಂಗೆ ತೋರಿಸ್ಬೇಕು, ಸಿನಿಮಾದಲ್ಲಿರೋ ಎಲಿಮೆಂಟ್ಸ್ನ ಇದರಲ್ಲಿ ಯೂಸ್ ಮಾಡಿಕೊಂಡು ಒಂದು ಪ್ರೊಡ್ಯೂಸರ್ ಪಿಚ್ ಟ್ರೈಲರ್ ಥರ ಮಾಡಿದ್ದೀವಿ. ಸೊ ಇರುತ್ತೆ, ಎಲ್ಲ ಇರುತ್ತೆ, ಕಷ್ಟ, ಈಸಿ, ಪ್ರೀತಿ, ಅದಕ್ಕೋಸ್ಕರ ಒದ್ದಾಟ ಎಲ್ಲ ಇರುತ್ತೆ. ಎಲ್ಲ ಮಾಡ್ಕೊಂಡು ಇಲ್ಲಿವರೆಗೂ ತಂದು ನಿಲ್ಸಿದ್ದೀವಿ. ಇನ್ನು ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿದ್ರೆ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದಾವೆ, ಇಲ್ಲ ಅನ್ನಲ್ಲ, ಅದನ್ನು ತಿದ್ಕೊಂಡು ಮುಂದೆ ಹೋಗ್ತೀವಿ.
ಓಕೆ, ಇದನ್ನು ಸ್ಟಾರ್ಟ್ ಮಾಡಿದ್ದು ಯಾವಾಗ ಸರ್? ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದ್ದು ಯಾವಾಗ?
ಈ ಫಿಲ್ ಸ್ಕ್ರಿಪ್ಟಿಂಗಾ ದೊಡ್ಡ ಮೂವಿ.
ಅಂದರೆ ಈ ಸ್ಟೋರಿ ಮಾಡಬೇಕು ಈ ಥರ ಅಂತ ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಈ ಸ್ಟೋರಿ ಮಾಡಿದ್ದು ಲಾಸ್ಟ್ ಇಯರ್ ನವಂಬರಲ್ಲಿ. ಲಾಸ್ಟ್ ಇಯರ್ ನವಂಬರಲ್ಲಿ ಸ್ಕ್ರಿಪ್ಟಿಂಗ್ ಮಾಡಿದ್ದು. ಶೂಟ್ ಮಾಡಿದ್ದು ಅಷ್ಟೇ, ನವಂಬರ್ ಸ್ಕ್ರಿಪ್ಟ್ ಆಗ್ತಿದ್ದಂಗೆ ಶೂಟ್ ಮಾಡ್ಕೊಂಡ್ವಿ. ಎಲ್ಲ ಶೂಟಿಂಗ್ ನಡೆದಿದ್ದೆಲ್ಲ ತುಮಕೂರಲ್ಲೇ.
ಇದು ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ?
ಹಾಂ, ಯೂಟ್ಯೂಬಲ್ಲಿ ರಿಲೀಸ್ ಆಗುತ್ತೆ. ಮತ್ತು ಇನ್ನೊಂದು, ನಾವು ಸರ್ಚ್ ಮಾಡಿರೋ ರೀತಿ ಶಾರ್ಟ್ ಫಿಲಮಲ್ಲಿ ಯಾವುದು ಪ್ಯಾನ್ ಇಂಡಿಯಾ ಅಂತ ಶಾರ್ಟ್ ಫಿಲಮ್ ಆಗಿಲ್ಲ. ಸೊ ಇದೇ ಮೊದಲನೇ ಪ್ಯಾನ್ ಇಂಡಿಯನ್ ಶಾರ್ಟ್ ಫಿಲಮ್ ಇದು. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ರೆಪ್ಯೂಟೆಡ್ ಯೂಟ್ಯೂಬ್ ಚಾನಲ್ಸಲ್ಲಿ ಬರುತ್ತೆ.
ಆ್ಯಕ್ಚುಲಿ ಏನು ಮೆಸೇಜ್ ಹೇಳಕ್ಕೆ ಹೊರಟಿದ್ದೀರಾ ಇದರಲ್ಲಿ?
ಸರ್, ಇದರಲ್ಲಿ ಇದು ಸರ್, ನಾನು ಹೇಳ್ತೀನಿ.
ಯಾಕಂದರೆ ಒಂದು ಶಾರ್ಟ್ ಮೂವಿ ನೋಡಬೇಕು ಅಂದರೆ ಆ್ಯಕ್ಚುಲಿ ಒಂದು ಮೆಸೇಜ್ ಕೇಳ್ತಾರಲ್ವಾ?
Yes sir.
PAN India ಮಾಡಿದ್ರು ಓಕೆ, ಒಂದು ಲ್ಯಾಂಗ್ವೇಜ್ ಮಾಡಿದ್ರು ಓಕೆ, ಒಂದು ಮೆಸೇಜ್ ಅಂತ ಇರುತ್ತಲ್ವಾ?
ಎಸ್ ಸರ್,
ಸೊ ನಿಮ್ಮ ನೈನ್ಟೀನ್ ಮೂವಿ Nineteen minutes ನೋಡಬೇಕು ಅಂದರೆ ಏನು ಮೆಸೇಜ್, ಯೂತಿಗೆ ಏನು ಮೆಸೇಜ್ ಹೇಳ್ತಿದ್ದೀರಾ?
ನೀವು ನೀವು ಹೇಳೋದು ಅರ್ಥ ಆಯ್ತು sir. Sir, message oriented short films ಬರುತ್ತೆ, ಇಲ್ಲ ಅನ್ನಲ್ಲ. ಬಟ್ ನಾನು ಮಾಡಿರೋದು ಮೆಸೇಜ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ ಅಲ್ಲ sir, complete action thriller genre sir. ಏನು ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಹೆಂಗೆ ಸಿನಿಮಾ ಮಾಡೋಕ್ಕಾಗುತ್ತೆ, ಅದನ್ನು ನಾನು ಇಲ್ಲಿ ತೋರಿಸಿದ್ದೀನಿ ಸರ್. ಇಲ್ಲಿ ಕತೆ ಏನಂದರೆ ನಿಮಗೆ ಗೊತ್ತು ಸರ್, ಸಸ್ಪೆನ್ಸ್ ಏನು ಕೋಡ್ ಇದೆ, ಅದು ಕಿಡ್ನ್ಯಾಪ್ ಆಗುತ್ತೆ, ಅದನ್ನ ಎತ್ಕೊಂಡು ಹೋಗ್ತಾರೆ, ಅದೇನಿದೆ ಅದ್ರ ಸುತ್ತ ಕತೆ ನಡೆಯುತ್ತೆ. ಇಲ್ಲಿ ಈ ಕತೆ ಇಟ್ಕೊಂಡು ಈ ನಾವು ಲಾಸ್ಟ್ ಟೂ ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ ನಾನು, ಕಂಪ್ಲೀಟ್ ಸಬ್ಜೆಕ್ಟ್ ಓರಿಯೆಂಟೆಡ್ ಇತ್ತು. ಸೊ ಇದನ್ನು ಕಂಪ್ಲೀಟಾಗಿ ನಾನು ಡಿಫ್ರೆಂಟಾಗಿ ಮಾಡೋಣ ಅಂತಲೇ ಒಂದು ಒಳ್ಳೆ ಕಮರ್ಷಿಯಲ್ ಸಬ್ಜೆಕ್ಟ್ ಇಟ್ಕೊಂಡು ಅದನ್ನು ಆ್ಯಕ್ಷನ್ ಥ್ರಿಲ್ಲರ್ ಜಾನರಲ್ಲಿ ಮಾಡಿದ್ದೀನಿ ಸರ್.
ಯಾಕೆ ಸರ್ ಶಾರ್ಟ್ ಮೂವಿ ಮೂವಿನೇ ಮಾಡ್ಬೋದಿತ್ತಲ್ಲ?
ನಿಮ್ಮ ಆಶೀರ್ವಾದ ಮೇಡಮ್, ನೆಕ್ಸ್ಟ್ ಮೂವಿ ಮಾಡ್ತೀವಿ ಖಂಡಿತ.
Madam producer.
Sir, next ಏನಾರು ಇದೆಯಾ ಕೊಡ್ಲಾ ಯಾರಿಗಾರ? ನೀವು ನೋಡಿದ್ದೀರಾ, ನಿಮಗೆ ಏನಾರು ಕ್ವಶನ್ಸ್ ಇದ್ರೆ ಕೇಳಿ.
ಹಾಂ ಸರ್.
ಅದೇ ಕೆಲವೊಂದು ಟೆಕ್ನಿಕಲ್ಲಿ ಅಂದರೆ ಸ್ವಲ್ಪ ಮಿಸ್ಟೇಕ್ಸ್ಗಳು ತುಂಬ ಇದೆ.
ಎಸ್ ಸರ್, ಅದನ್ನೆಲ್ಲ ಹೇಳಿದ್ದೀರಾ, ಹೇಳಿದ್ದಾರೆ, ಅದನ್ನೆಲ್ಲ ತಿದ್ಕೊಂಡೆ.
ಸ್ವಲ್ಪ ಅದನ್ನೆಲ್ಲ ತಿದ್ಕೊಂಡ್ರೆ ಬೆಟರ್ ಆಗುತ್ತೆ.
ಎಸ್ ಸರ್, ತಿದ್ಕೊಂಡೆ ಮುಂದೆ ಹೋಗ್ತೀವಿ ಸರ್.
ಯಾಕಂದರೆ ಮೂವಿ ಈಗ ಚಿಕ್ಕ ಮೂವಿ ಕೂಡ ಜಡ್ಜ್ ಮಾಡ್ತಾರೆ, Technical ತುಂಬ ಮಿಸ್ಟೇಕ್ಸ್ ಇದೆ.
Yes sir.
ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಅಣ್ಣ ಈ ಸ್ಕ್ರಿಪ್ಟ್ ಮಾಡಬೇಕು ಅಂತಂದಾಗ ಆ್ಯಕ್ಚುಲಿ ಶಾರ್ಟ್ ಫಿಲಮ್ಸೇ ಶಾರ್ಟ್ ಫಿಲಮ್ಸ್ ಅಂತಂತ ಮಾಡಬೇಕು ಅಂತೇಳಿ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಆಮೇಲೆ ಅದು ಪ್ರೊಡ್ಯೂಸರ್ಗೆ ಪಿಚ್ ಮಾಡೋಕ್ಕೋಸ್ಕರ ಅಂತೇಳಿ ನಾವು ಇದನ್ನು ಮಾಡ್ಕೊಂಡಿದ್ದು. ಇದು ಹಂಗೆ ಬೆಳೀತಾ ಹೋಯಿತು. ಮಾಡ್ತಾ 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 ಕಂಪ್ಲೀಟ್ ಟೀಮ್ ಜಾಯ್ನ್ ಆಗಿ ಜಾಯ್ನ್ ಆಗಿ ಜಾಯ್ನ್ ಆಗಿ ಎಲ್ಲ ಪ್ರೊಫೆಷನ್ಸ್ ಸೇರಿಕೊಂಡಾಗ ಯಾಕೊಂದು ಒಂದಿಷ್ಟು ಜನಕ್ಕೆ ಕೂರಿಸಿ ಕೇಳಿ ನಮಗೂ ಒಂದು ಗೊತ್ತಾಗಬೇಕಾಗಿತ್ತು ನಮ್ಮ ಕಷ್ಟ, ನಾವು ಪಟ್ಟಿರೋ ಪ್ರಯತ್ನ ಹೆಂಗಾಗ್ತಿದೆ ಅಂತ. ತುಂಬ ಜನ ಪಾಸಿಟಿವ್ ಹೇಳಿದ್ದಾರೆ, ನೆಗೆಟಿವ್ ಹೇಳಿದ್ದಾರೆ, ಎಲ್ಲ ತೊಗೊತೀವಿ, ಎಲ್ಲ ತೊಗೊಂಡು ಇದನ್ನು ಖಂಡಿತ ದೊಡ್ಡ ಮೂವಿ ಮಾಡ್ತಾರೆ, ನೀವೆಲ್ಲ ನೋಡೇ ನೋಡ್ತೀರಾ, ಅದಂತೂ ಗ್ಯಾರಂಟಿ ಕೊಡ್ತೀನಿ ನಾನು. Thank you so much ಎಲ್ಲರಿಗೂ. ಆ್ಯಂಡ್ ಹನುಮಂತ್ ಅವರೇ, ನೀವು ಅವಲಿಂದ ಎಲ್ಲರಿಗೂ ಮಾತಾಡ್ತಿದ್ದೀರಾ, ನೀವು ಹೇಳಿ, ನೀವು ಮಾತಾಡಿ ಈಗ.
ಓಕೆ, ಎಲ್ಲರೂ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಆ, ನಂದು ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದೆ ಬೇರೆ ಥರ. ಅಂದರೆ ನನ್ನ ಒಂದು ಫಸ್ಟ್ ಅರ್ನಾಲ್ಡ್ ಅನ್ನೋ ಕ್ಯಾರೆಕ್ಟರ್ಗೆ ಆಯ್ಕೆ ಮಾಡಿದರು ಡೈರೆಕ್ಟ್ರು. ಅದಾದಮೇಲೆ ಏನೋ ಒಂದು ಸಮ್ ಸಮಸ್ಯೆ ಆಗಿ ಉತ್ತುಂಗ ಅನ್ನೋ ಪಾತ್ರದವ್ರು ಬರಲಿಲ್ಲ. ಅದಾದಮೇಲೆ ನಾನು ಆ ಪಾತ್ರ ಮಾಡಬೇಕಾಯಿತು. ಆ ಪಾತ್ರದ ಹಿನ್ನೆಲೆ ಮತ್ತು ಆ ಪಾತ್ರಕ್ಕೆ ಏನೇನು ಬೇಕು, ಅವನು ಯಾಕೆ ಆ ತಪ್ಪುಗಳನ್ನು ಮಾಡ್ತಾನೆ ಅನ್ನೋದನ್ನು ನಾನು ಕಂ ಸಂಪೂರ್ಣವಾಗಿ ಟೆಕ್ಸ್ಟ್ ಅಂದರೆ ನಾನು ಬರ್ಕೊಂಡು ಆ ಕ್ಯಾರೆಕ್ಟರೈಸೇಷನ್ ಮಾಡಿಕೊಂಡು ಆ ಪಾತ್ರ ಮಾಡಿರುವಂಥದ್ದು. ಇದರಲ್ಲಿ ಶ್ಲೋಕ ಹೇಳ್ತಾರೆ, ಕ್ರೋಧಾದ್ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಸ್ಮೃತಿ ಭ್ರಂಶಾಂ ಬುದ್ಧಿನಾಶೋ ಬುದ್ಧಿನಾಶತ್ ಪ್ರಣಶ್ಯತಿ ಅಂತ. ಇದು ಭಗವದ್ಗೀತೆಯ ಎರಡನೇ ಅಧ್ಯಾಯ ಅರವತ್ತೆರಡನೇ ಶ್ಲೋಕ. ಕ್ರೋಧಕ್ಕೆ ಒಳಗಾದರೆ ಮನುಷ್ಯ ಏನಾಗ್ತಾನೆ ಅನ್ನೋದಕ್ಕೆ ಇದು ಉದಾಹರಣೆ. ಈಗ ಎಷ್ಟೋ ಜನ ಓದ್ಕೊಂಡಿರೋರು ತಿಳಿದಿರೋರೇ ತಪ್ಪು ಮಾಡ್ತಿದ್ದಾರೆ. ಆ ಥರ ತುಂಬ ತಿಳ್ಕೊಂಡು ತುಂಬ ದೊಡ್ಡ ಮಟ್ಟಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವರೇ ಸುಮಾರು ತಪ್ಪುಗಳನ್ನು ಮಾಡಿ ಸಮಾಜನ ಬೇರೆ ದಾರಿಗೆ ಕರ್ಕೊಂಡೋಗುವಂಥ ಕೆಲಸಗಳು ನಡೀತಾ ಇದೆ. ಹಾಗಾಗಿ ಈ ಸಿನಿಮಾದ ಅದೊಂದು ಹಿಂಟ್ ಅಷ್ಟೇ, ಮೆಸೇಜ್. ಇದು ಕೂಡ ಮೆಸೇಜ್, ಲೈಕ್ ಮೆಸೇಜ್. ಅಂದರೆ ತಿಳಿದಿರೋ ವ್ಯಕ್ತಿಗಳು ತಪ್ಪು ಮಾಡಿದ್ರೆ ಎಂತೆಂಥ ಅನಾಹುತಗಳಾಗುತ್ತೆ ಅನ್ನೋದಕ್ಕೆ ಇದೊಂದು ಮೆಸೇಜ್. ಮುಂದಿನ ಭಾಗದಲ್ಲಿ ಅದು ಅಂದರೆ ದೊಡ್ಡ ಮಟ್ಟದ ಸಿನಿಮಾದಲ್ಲಿ ಅದರ ಸಂಪೂರ್ಣ ಮೆಸೇಜ್ ಮತ್ತು ಆ, ಚಿತ್ರದ ಅವರು ಡೈರೆಕ್ಟರ್ ಬಿಟ್ಕೊಡೋಕೆ ಇಷ್ಟಪಡಲಿಲ್ಲ, ನಾನು ಹೇಳ್ತಿದ್ದೀನಿ. ಇದು ಇಂಡಿಯಾದಲ್ಲೇ ಊಹೆ ಮಾಡ್ಕೊಳ್ಳೋಕ್ಕಾಗ್ದಿರೋಂತಹ ಹೊಸ ಕಾನ್ಸೆಪ್ಟ್ ನಮ್ಮ ಇಂಡಿಯಾಕ್ಕೆ ಬರ್ತಿರ್ತಕ್ಕಂಥ ಕೆಲವೊಂದಿಷ್ಟು ಏನದು ದುಶ್ಚಟಗಳಿಗೆ ಒಳಗಾಗುವಂಥ ಹಲವಾರು ಮಾದಕ ವಸ್ತುಗಳಿದೆಯಲ್ಲ, ಆ ಮಾದಕ ವಸ್ತುಗಳ ಮೇಲೆ ಮತ್ತು ಆ ಮಾದಕ ವಸ್ತುಗಳನ್ನು ತಡೆ ಹಿಡಿಯುವಿಕೆ ಮತ್ತು ಅದು ಯಾಕೆ ಬಳಸ್ತಾರೆ, ಹೇಗೆ ಬಳಸ್ತಾರೆ ಅನ್ನೋದನ್ನು ಕಂಪ್ಲೀಟ್ ರಿಸರ್ಚ್ ಮಾಡಿ ಇಟ್ಟಿದ್ದಾರೆ. ಈಗ ಆಲ್ರೆಡಿ ನಮಗೆ ಪ್ರೊಡ್ಯೂಸರ್ ಸಿಕ್ಕ ತಕ್ಷಣ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ದಯಮಾಡಿ ತಮ್ಮಲ್ಲಿ ಯಾರಾದರೂ ನಮ್ಮ ತಂಡಕ್ಕೆ ಪ್ರೊಡ್ಯೂಸ್ ಮಾಡೋದಿದ್ದರೆ ನಮ್ಗೆ ತಿಳಿಸಿ. ಖಂಡಿತ ಒಂದು ಒಳ್ಳೆ ಕಾನ್ಸೆಪ್ಟ್, ಒಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಥ್ರಿಲ್ಲರ್ ಕೊಡ್ತೀವಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಈ ಸಿನಿಮಾದಲ್ಲಿ ಸುಮಾರು ಏಳು ಬೀಳುಗ ಏಳು ಬೀಳುಗಳಾಗಿದೆ. ನಾವೇ ಸುಮಾರು ಜನ ರೈಡಿಂಗ್ ಮಾಡಿದ್ವಿ, ಬೈಕ್ ಓಡಿಸಿದ್ವಿ, ಯಾರು ಸ್ಟಂಟ್ ಮಾಸ್ಟರ್ಸ್ ಇಲ್ಲ. ಅಲ್ಲೇ ನಮ್ಮ ಜನರು, ನಮ್ಮ ಹುಡುಗರು, ನಮ್ಮ ಪ್ರಜ್ಜು, ಆ, ಕುಲ್ದೀಪ್ ಮತ್ತು ಸುಮಾರು ಜನ ಇದ್ದಾರೆ. ಸುಮಾರು ಜನ ಲೋಕಲ್ಸ್, ನಮ್ಮ ತುಮಕೂರು ಹುಡುಗರು, ನಮಗೆ ನಮ್ಮ ತಮ್ಮಂದರು, ನಮ್ಮ ಅಣ್ಣಂದರು ಎಲ್ಲರೂ ಸೇರಿ ಹೆಲ್ಪ್ ಮಾಡಿದ್ದಾರೆ. ಡಿ ಒ ಪಿನೂ ಅಷ್ಟೇ ತುಂಬ ಕಷ್ಟಪಟ್ಟು ಕೆಲವೊಂದು ಶಾರ್ಟ್ಸ್ಗಳನ್ನು ತೆಗಿಯೋಕೆ ನಾವು ಹೆಂಗೆ ಒದ್ದಾಡಿದ್ದೀವಿ ಅಂತಂದರೆ, ಅಂದರೆ ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ, ಬೇರೆ ಥರದ್ದೇನೂ ಇಲ್ಲ. ಕೆಲವೊಂದಿಷ್ಟು ಮೂಮೆಂಟ್ಸ್ ತೆಗಿಬೇಕಾದ್ರೆ ಭಾಳ ಒದ್ದಾಡಿದ್ದೀವಿ. ಆ, ಅದೆಲ್ಲ ಶ್ರಮ. ಆ, ಇವತ್ತು ಮೂರು ಶೋ ನಿಮ್ಮೆದುರಿಗೆ ಇದೆ. ಸುಮಾರು ಜನ ಹೇಳಿದ್ರು ತುಂಬ ಚೆನ್ನಾಗಿದೆ, ಕೆಲವೊಂದಿಷ್ಟು ಟೆಕ್ನಿಕಲ್ ನಿಜ. ನಾವು ಏನೇ ಕಷ್ಟಪಟ್ಟರು ತೆರೆ ಮೇಲೆ ನೋಡಬೇಕಾದ್ರೆ ಕೂತಿರೋನಿಗೆ ಅಲ್ಲಿ ಹಿಂದಿನ ಕಷ್ಟ ಕಾಣಿಸಲ್ಲ, ಏನು ತೆಗೆದಿದ್ದಾರೆ ಅನ್ನೋದು ಮುಖ್ಯ. ಹಾಗಾಗಿ ನಮ್ಮ ನ್ಯೂನ್ಯತೆಗಳನ್ನು ನಾವು ತಿದ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಚೆನ್ನಾಗಿ ಮಾಡ್ತೀವಿ. ನಮಗೆ ಒಂದಷ್ಟು ಬೆನಿಫಿಟ್ ಸಪೋರ್ಟ್ ಬೇಕು ಅಷ್ಟೇ, ನೀವು ಕೊಡ್ತೀರಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ತಾ ಸಿ ಎಫ್ ಸಿ ತಂಡದ ವತಿಯಿಂದ ತಮ್ಮೆಲ್ಲರಿಗೂ ಆ, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಓಕೆ, ಬೀರಪ್ಪ ಅವರು ಮಾತಾಡ್ತಾರೆ.
ಆ, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಇದು ಚೇಜ್ ಫಾರ್ ಕೋಡ್ ಅಲ್ಲ, for as team and my director, chase for dreams, future dreams. Actually ಪ್ರತಿಯೊಂದು ಫ್ರೇಮ್ ನೋಡಿರ್ತೀರ. ಏನಪ್ಪ ಅಂತ ಗಂಡ್ಸಾಗಿದ್ರೆ ನಡುಗ್ತಾ ಇದ್ದೀನಿ, ಎ ಸಿ ರೂಮಲ್ಲಿ ಬೆವರ್ತಾ ಇದ್ದೀನಿ ಅಂದರೆ ನನ್ನ ಕತೆ ಹೋಗಲಿ, ಪಾಪ ನಮ್ಮ ನಮ್ಮ ಡೈರೆಕ್ಟರ್ದು ಮತ್ತು ಪ್ರೊಡ್ಯೂಸರ್ ಕತೆ. ಇಷ್ಟೆಲ್ಲರ ಮಧ್ಯದಲ್ಲೂ ಈ ನಡುಕ ಮತ್ತು ಈ ಭಯ ಬೆವ್ರ ಮಧ್ಯದಲ್ಲೂ ಕೂಡ ಒಂದು ದೊಡ್ಡ ಆಸೆ ಹುಟ್ಟಿತು, ಒಂದು ದೊಡ್ಡ ಕನಸು ಮತ್ತೆ ಚಿಗುರ್ತು. ಏನಂದರೆ ಪ್ರತಿಯೊಬ್ಬರು ಕೂಡ ಬಂದವರು ಈ ಕತ್ ಸೂಪರ್ ಆಗಿದೆ ಮಾಡಿದ್ರೆ, ಹಂಗೆ ಮಾಡಿದ್ರೆ, ಹಿಂಗೆ ಮಾಡಿದ್ರೆ, ದೇವರಾಣಿಗೂ ಹೇಳಿಲ್ಲ ಅವರು. ಬ್ರೋ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವನ್ ಗುರು ಮಾಡಿದ್ದು ಅಂತ ಅನ್ಕೊಂಡಿದ್ದಾರೆ ನಮ್ಮ ಮುಂದೆ ಹೇಳಿದ್ರು. ಸೊ ಅದಾದಮೇಲೆ ಕ್ಯಾಮ್ರಾಮ್ಯಾನು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಡೈರೆಕ್ಟ್ರು ಪ್ರತಿಯೊಂದನ್ನು ಕೂಡ ಮಾತಾಡಿದ್ರು. Once upon time when I was searching for a gold, I found a one gom diamond, that is Afreed sir. Actually ನನಗೆ ಕಿವಿ ಕೇಳ್ಸೋಕ್ಕಿಲ್ಲ, ನನಗೆ ಕಿವಿ ಕೇಳ್ಸೋಕ್ಕಿಲ್ಲ, ದೇವ್ರನ್ನೇ ಹೇಳ್ತೀನಿ, ಸ್ವಲ್ಪ ನಡುಗ್ತಾ ಇದ್ದೀನಿ, ನನಗೂ ಮಾತಾಡೋಕ್ಕೆ ಕಷ್ಟ. ನನಗೆ ಕಿವಿ ಕೇಳ್ಸೋಕ್ಕಿಲ್ಲ, ಆದರೆ ನಾನು ಪ್ರತಿಯೊಬ್ಬರದ್ದು ಕೂಡ ನಾನು ಏನು ಹೇಳಿದ್ರು ಕೂಡ ಅದನ್ನ ಕ್ಯಾಪ್ಚರ್ ಮಾಡ್ತಾಯಿದ್ರು. ನನಗೆ ಸಿನಿಮಾ ಕತೆ ಬರೆಯೋದು ತುಂಬ ಇಷ್ಟ, ಏನೇ ಅದು ಇಷ್ಟ ಆದ್ರೂ ಕೂಡ ಅಂದರೆ ಒಂದು ಪ್ರಾಕ್ಟಿಕಲ್ ಇತ್ತು, ಸೆಟ್ಟಲ್ಲಿ ಹೋಗ್ಬಿಟ್ಟು ಇದು ಮಾಡೋದು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಡೈರೆಕ್ಟಾಗಿ ಅವ್ರಿಗೆ ಒಂದ್ಸರಿ ಸುಮ್ಮನೆ ಮಾತಾಡಬೇಕು ಅಂತ ಕಾಲ್ ಮಾಡಿದಾಗ ಅವರಾಗೆ ಬಂದು ಕುಳ್ರಿಸಿ ಕೂತ್ಕೊಂಡು ಕತೆ ಹೇಳಿ, ಬನ್ನಿ ನಾನಿದ್ದೀನಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಎಲ್ಲ ಜೊತೆ ಸೇರಿ ಮಾಡೋಣ ಅಂತ ಒಂದು ಉತ್ಸಾಹ ತುಂಬಿಕೊಂಡು ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದಾರೆ. ನಾನ್ನೂರು ದಿನಗಳ ಮೇಲಾಗಿದೆ. ನಾನು ಆಲ್ಮೋಸ್ಟ್ ನಾನು ಬಿಟ್ಬಿಡ್ಬೋದಾಗಿತ್ತು ಅವರು. ನಾ ಶೂಟಿಂಗ್ ಮುಗಿದು ಎರಡೇ ತಿಂಗಳ ಜೊತೆ ಸಂಪರ್ಕದಲ್ಲಿ ಇದ್ದಿದ್ದು, ಇಲ್ಲಿವರೆಗೂ ಕೂಡ ಸಂಪರ್ಕದಲ್ಲಿ ಇರಲಿಲ್ಲ. ಕೊನೆಗೆ ಎರಡು ದಿನದಲ್ಲಿ ಕಾಲ್ ಮಾಡಿ ಬಾರಪ್ಪ ಶೋ ಇದೆ ಬಂದು ಹೋಗು, ಟೀಮ್ ಆನ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲೋ ಯಾವ್ದಾದ್ರು ಉದ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಇಲ್ಲಿವರೆಗೂ ಓಡಾಡ್ಕೊಂಡ್ ಬಂದಿದ್ದೀನಿ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ. Thanks ಅಣ್ಣ, ನಮ್ಮನ್ನು ಈ ಪಾರ್ಟ್ ಅಪ್ ಮಾಡಿದ್ದಕ್ಕೆ. ಮುಂದಿನ ಚಿತ್ರದಲ್ಲಿ ನಮ್ಮನ್ನು ಅವಕಾಶ ಕೊಟ್ಟು ನಮಗೂ ಮತ್ತೆ ಸ್ಕ್ರೀನು ಸ್ಕ್ರೀನ್ ಔಟ್ ತೋರಿಸ್ತೀನಿ ಅಂತ ಅನ್ಕೊಂಡಿದ್ದೀನಿ. Thank you ಅಫ್ರೀದಣ್ಣ, ಪ್ರೊಡ್ಯೂಸರ್ ಸರ್. ಆ್ಯಂಡ್ ಎಲ್ಲಕ್ಕಿಂತ ಉತ್ತಮವಾಗಿ ಹೇಳ್ಬೇಕಂದ್ರೆ ನಮ್ಮ ಉತ್ತುಂಗ ಉತ್ತುಂಗ ಅವ್ರದ್ದು ಕ್ಯಾರೆಕ್ಟರ್. ಅವರು ಜಸ್ಟ್ ಸಟಲ್ ನೋಡಿದ್ದೆ, ಆ್ಯಕ್ಟಿಂಗ್ ಮಾಡ್ತಾರೆ, ಓ ಸೂಪರಾಗಿ ಮಾಡ್ತಾರೆ ಓಕೆ ಅಂತ. ಬಟ್ ಅವ್ರ ಬೇಸ್ ವಾಯ್ಸ್ಗೆ ಇವತ್ತು ಫ್ಯಾನ್ ಆಗಿದ್ದೀನಿ. ಖಂಡಿತ ನೀವು ಆಗಿದ್ರೆ ದಯವಿಟ್ಟು ಅವರಿಗೆ ಅಪ್ರಿಷಿಯೇಟ್ ಮಾಡಿ. ಮತ್ತು ನಮ್ಮ ಚೇತನ್ ಸರು ಮತ್ತು ನಮ್ಮ ಪ್ರಮೋದ್ ಪ್ರಮೋದಣ್ಣ ಅವ್ರದ್ದಂತೂ ಕೇಳಬೇಡಿ. ನಿದ್ದೆ ಕೆಟ್ಟರು ಪರವಾಗಿಲ್ಲ, ಪ್ರೇಕ್ಷಕರಿಗೆ ಮಾತ್ರ ನಿದ್ದೆ ಕೆಡದೇ ಇರೋ ಥರ ನೋಡ್ಕೋಬೇಕು, ತಮ್ಮ ನಿದ್ದೆ ಕೆಟ್ಟರು ಅಂತೇಳಿ ಕ್ಯಾಪ್ಚರ್ ಹಿಡ್ಕೊಂಡು ಕುತ್ಕೊಂಡಿದ್ರು. ಕೊನೆಗೆ ಅವ್ರ ವರ್ಕ್ ಫಲ ಕೊಟ್ಟಿದ್ದೆ ಅನ್ಕೋತಾ ಇದ್ದೀನಿ. ಮತ್ತು ನಾನು ಇವ್ರ ಪರಿಚಯ ಇಲ್ಲ ನಮಗೆ ಸರ್, ಈ ಮ್ಯೂಸಿಕ್ ಡೈರೆಕ್ಟರ್ ದೇವರಣೆ ಪರಿಚಯ ಇಲ್ಲ. ಸೊ ಇವಾಗ ನಂದೂ ಅವ್ರು ಕೇಳ್ಕೊಂಡೆ, ಎಲ್ಲರೂ ಪಾಪ ಬೈಕೊಂಡಿದ್ದಾರೆ ಅವ್ರನ್ನ, ಸರ್ ನಾವು ಮತ್ತೆ ಏನು ಮಾಡೋದು, ಕೇಳಿಸ್ಕೊಳ್ಳೋದು ಮತ್ತೆ ಮತ್ತೆ ಕೇಳಿಸ್ಕೋಬೇಕಂದ್ರೆ ಮತ್ತೆ ಕೊಡ್ತೀರ ಅವಕಾಶ ಅಂತ ಹೇಳ್ಬಿಟ್ಟು. ಇದು ಪ್ರೊಡ್ಯೂಸರ್ ಪಿಚ್ ಅಲ್ವಾ, ಸೊ ಅವಕಾಶ ಮೊದಲಿನ ಸಿನಿಮಾದಲ್ಲಿ ಖಂಡಿತ ಸಿಗುತ್ತೆ, ಈ ಬೆಂಬಲ ಕೊಡ್ತಾರೆ ಅಂತ ಹೇಳ್ತೀನಿ. ಧನ್ಯವಾದ.
ಫಸ್ಟ್ ಆಫ್ ಆಲ್ ಇದು ಈ ಸಿನಿಮಾದಲ್ಲಿ ಉತ್ತುಂಗ ಗ್ಯಾಂಗಲ್ಲಿ ನಾನು ಒಬ್ಬ ಸದಸ್ಯನಾಗಿ ಅಭಿನಯಿಸಲು ಕರೆದ್ರು. ನನಗೆ ಬರೋಕ್ಕಾಗಲಿಲ್ಲ, ಕೈ ಕೊಟ್ಬಿಟ್ಟೆ.
ಕೈ ಕೊಡೋದೆ ಕೈ ಕೊಟ್ಟೆ, ಕೈ ಕೊಟ್ಟರು ಬಿಡು, ಮುಗಿಸಿದ್ರು ಸಿನಿಮಾ ನಾ ಮಾಡಿದ್ದೀನಿ. ನಾ ಬೆಂಗಳೂರಿಗೆ ಬಂದ್ರೆ ಬಸ್ಸು ನಿಂದೇ ಇದೆ ಬಾ ಕ್ಯಾರೆಕ್ಟರ್ ಅಂದರು. ಕೈ ಕೊಟ್ಟರು ಕಾಲು ಹಿಡ್ಕೊಂಡ್ರು. ಸರಿ ಅಂತ ಹೇಳ್ಬಿಟ್ಟು ಶೂಟಿಂಗಲ್ಲಿ ಎಲ್ಲ ಆಗು ಹೋಗುಗಳನ್ನು ಮಾಡ್ಕೊಂಡು ಶ್ರಮ ಹಾಕಿ ನಾನ್ನೂರ ಎರಡು ದಿನದ ಶ್ರಮ ನಿಮ್ಮ ಮುಂದ್ಗಡೆ ಇದೆ, ನೋಡಿದ್ರಲ್ಲ. ಆಯಿತು, thanks. ನಂಗೆ ಮಾತು ಬರೋಲ್ಲ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿದೇವ್ ಅಂತ. ನಾನು ಆಗ್ಲಿಂದ ತುಂಬ ಯೋಚನೆ ಮಾಡ್ತಿದ್ದೆ, ನಾವು chase for code, chase for code ಅಲ್ಲ, ನಾವು ಇವ್ರ ಬ್ರದರ್ ಹೇಳ್ದಂಗೆ ನಾವು ಚೇಸ್ ಫಾರ್ ಡ್ರೀಮ್. ಈ ಟೀಮ್ ಏನಿದೆ, ನಾವು ಡ್ರೀಮ್ನ ಚೇಸ್ ಮಾಡ್ತಿದ್ದೀವಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹ ಇಲ್ಲೆಲ್ಲ ನಿಂತಿರೋರು ಏನಿದ್ದಾರೋ ಪ್ರತಿಯೊಬ್ಬರು ಪ್ರಯತ್ನ ಮಾಡಿ ಟ್ರೈ ಮಾಡ್ತಿದ್ದಾರೆ. ನೀವು ಅದನ್ನು ತಪ್ಪಿದೆಯೋ ಸರಿ ಇದೆಯೋ ಅದನ್ನು ಏನೇ ಇದ್ರೂ ನಮಗೆ ಡೈರೆಕ್ಟಾಗಿ ಹೇಳಿ ನಮಗೆ ಒಂದೊಳ್ಳೆ ಪ್ರೋತ್ಸಾಹ ಕೊಟ್ಟರೆ ನಮಗೆ ನಮ್ಗೆ ಖುಷಿ ಆಯಿತು. ನಮ್ಮ ತಪ್ಪೇನೈತೆ ಅನ್ನೋದು ನನಗೆ ಕರೆಕ್ಟಾಗಿ ಹೇಳಿದ್ದೀರಾ. ನಮಗೆಲ್ಲ ಏನೇನೋ ಏನೇನು ಮಾಡಿದ್ದೀರಾ, ಈ ಥರ ಆಗಿದೆ, ನೆಕ್ಸ್ಟ್ ಅದನ್ನು ತಿದ್ಕೊಳಕ್ಕೆ ನಮಗೆ ಒಂದೊಳ್ಳೆ ಚಾನ್ಸ್ ಕೊಟ್ಟಿದ್ದೀರಾ. ನಾವು ಅದನ್ನು ನೆಕ್ಸ್ಟ್ ನಾವು ಕ್ಲಿಯರ್ ಮಾಡ್ಕೊತೀವಿ. ನನಗೆ ತುಂಬ ಖುಷಿ ಆಯಿತು, ಒಂದೊಳ್ಳೆ ಅವಕಾಶ ಕೊಟ್ಟಿದ್ದಾರೆ. ನನ್ನ ಚೇತು ನನ್ನ ಫ್ರೆಂಡು, ಇವರೆಲ್ಲ ನನಗೆ ರಂಗಭೂಮಿ ಕಲಾವಿದರು, ನಂಗೆ ಪ್ರ ತುಂಬ ಪ್ರತಿ ಹೆಜ್ಜೆಗೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ, ಖುಷಿ ಕೊಟ್ಟಿದ್ದಾರೆ. ನನ್ನ ಎಲ್ಲಾದ್ರೂ ನೆನೆಸ್ಕೊಂತಾರೆ. ನಾನು ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಹನಿ ಹನಿ ಕೂಡಿದ್ರೆ ಹಳ್ಳ, ಹಂಗೆ ಹನಿ ಹನಿ ಸ ಹಳ್ಳ ಸೇರಿದ್ರೆ ಸಮುದ್ರ, ಈ ಥರ ಏನೋ ಒಂದು ಇರುತ್ತಲ್ಲ. ಈ ಒಂದು ಟೀಮ್ ಅಂತಂದರೆ ಎಲ್ಲರೂ ಸೇರ್ಕೊಂಡಾಗ ಒಂದು ಟೀಮ್ ಆಗುತ್ತೆ. ಆ ಟೀಮಲ್ಲಿ ಸ್ನೇಹ ಬೆಳೆಯುತ್ತೆ, ಸ್ನೇಹ ಬಿಲ್ಡ್ ಆಗುತ್ತೆ. ಪ್ರತಿಯೊಬ್ಬರು ನೆಕ್ಸ್ಟ್ ಸಲ ಸಿಕ್ಕಿದಾಗ ನಾವು ಹೇಳೋದೊಂದೇ, ಏ ನನಗೆ ಅಲ್ಲಿ ಸಿಕ್ಕಿದ್ದ, ನಂಗೆ ಇವನ್ ಪರಿಚಯ, ಅವ್ರ ಪರಿಚಯ. Thank you so much. ಎಲ್ಲರೂ ಇದೇ ಥರ ಪ್ರೋತ್ಸಾಹ ಮಾಡಿ ತುಂಬ ಖುಷಿ ಕೊಡಿ. ತುಂಬ ಆಸೆ ಪಟ್ಟು ಮಾಡಿದ್ದಾರೆ ನಮ್ಮ ಅಫ್ರೀದ್ ಬ್ರೋ ಅವರು. ಅವ್ರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಅವರು ತುಂಬ ಆಸೆ ಇಟ್ಟಿದ್ದಾರೆ, ಏನೋ ಒಂದು ಡ್ರೀಮಲ್ಲಿ ಏನೋ ಮಾಡಬೇಕು ಅಂತ. Thank you so much.
ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಸೊ ಫಿಲಮ್ ನೋಡ್ತಾರೆ, ದುಡ್ಡು ಕೊಟ್ಟು ನೋಡ್ತಾರೆ, ಬಟ್ ಅವ್ರು ಫ್ರೀ ಟೈಮ್ ಮಾಡ್ಕೊಂಡು ಬಂದು ಕೂತ್ಕೊಂಡು ಒಂದು ಶಾರ್ಟ್ ಮೂವಿನ ನೋಡ್ತಾ ಇದ್ದೀರಾ ಅಂದರೆ, ಸೊ ನಿಮ್ಗೆಲ್ಲರಿಗೂ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ತಿರ್ಗಾ ನನ್ನ ಹೆಸರು ಬಂದು ಧನುಷ್ ಅಂತ. ಸೊ ನನ್ನ ರ್ಯಾಪ್ ನೇಮ್ ಬಂದು ಡಿ ಟ್ರ್ಯಾಕ್ ಅಂತ. ನಾನು ಯಾವುದೇ ಥರ ದಿನ ಟ್ರ್ಯಾಕ್ಸ್ಗಳು ರಿಲೀಸ್ ಮಾಡಿಲ್ಲ. ಸೊ ಇದೇ ಫಸ್ಟ್ ನನ್ನ ಟ್ರ್ಯಾಕ್ ರಿಲೀಸ್ ಅನ್ಕೊಳ್ಳಿ ಇವ್ರದ್ದು ಶಾರ್ಟ್ ಮೂವಿ. ಫಸ್ಟ್ ನಾನೇನು ಅನ್ಕೊಂಡೆ, ಓಕೆ ಶಾರ್ಟ್ ಮೂವಿಗೆ ರ್ಯಾಪ್ ಮಾಡಬೇಕು ಅಂತ ಹೇಳಿದ್ರು. ಶಾರ್ಟ್ ಮೂವಿಲಿ ಏನು ರ್ಯಾಪ್ ಮಾಡ್ತಾರೆ ಇವರು, ನನಗೆ ಅರ್ಥ ಆಗಿಲ್ಲ. ಸೊ ಬಿಗ್ ಮೂವಿಗಳಲ್ಲಿ ರ್ಯಾಪ್ ಮಾಡ್ತಾರೆ, ನಂಗೆ ಅರ್ಥ ಆಯಿತು. ಓಕೆ, ಶಾರ್ಟ್ ಮೂವಿಲಿ ಹೆಂಗು ರ್ಯಾಪ್ ಮಾಡ್ತಾವ್ರು ಇವರು ಅಂತ. ಸೊ ನಾನು ಯಾವಾಗ ಒಂದ್ಸತಿ ಇವ್ರದ್ದು ಕಾನ್ಸೆಪ್ಟ್ ನೋಡೋವರೆಗೂ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ರ್ಯಾಪ್ ಮಾಡೋದು. ಒಂದ್ಸರಿ ಇವ್ರ ಕಾನ್ಸೆಪ್ಟ್ ನೋಡಿದ್ಮೇಲೆ, ಗುರು ನಾನು ಇದ್ರಲ್ಲಿ ರ್ಯಾಪ್ ಮಾಡಬೇಕು, ಇದ್ರಲ್ಲಿ ನಾನೇನೋ ಒಂದು ಪ್ರೂವ್ ಮಾಡಬೇಕು. ಸೊ ಇಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅಂದರೆ, ಸೊ ನಾವು ಅದ್ರಲ್ಲಿ ಒಂದು ಏನೋ ಒಂದು ನಮ್ಮ ಶ್ರಮ ಇದ್ದರೆ ಅದ್ರಲ್ಲಿ ಇನ್ನೂ ಚೆನ್ನಾಗಿ ಆಗ್ಬೋದು ಅನ್ನೋ ಒಂದು ಫೀಲಿಂಗ್ ಇತ್ತು. ಸೊ ನನಗೂ ಸೊ ಫಸ್ಟ್ ಟೈಮ್ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಅಫ್ರಿದಿ ಬ್ರೋಗೆ ನನಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಡೀ ಟೀಮ್ ಏನು ಎಫರ್ಟ್ ಮಾಡಿದ್ದಾರೆ, ಅದು ಇನ್ನೂ ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ ಅಂತ. ಸೊ thank you. ನನಗೆ ಇಷ್ಟ
ಒಂದು ಲೈನ್ ಪ್ಲೀಸ್. ನಾವು ಕೇಳಿದ್ರೆ ಲೈವ್ ಆಗಿ ಕೇಳಿಲ್ಲ ಅದಕ್ಕೆ.
ಲೈವ್ ಕೇಳ ಐದು ಒಂದು ನಿಮಿಷ ಬ್ರೋ, ಹಾಂ ಇದು ಮಾಡಿ.
ಹಾಂ, ಲಿರಿಕ್ಸಾ? ಲಿರಿಕ್ಸ್ ಇದೆಯಾ? ಕೊಡಿ.